Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತು. ಒಳ್ಳೆಯ ಉದ್ಯೋಗ ಅಂದ್ರೆ ಅತ್ಯುತ್ತಮ ಕಂಪನಿ ಮತ್ತು ದೊಡ್ಡ ಸಂಬಳ ಕೊಡುವ ಕೆಲಸ, ಹಾಗೆ ಆರಾಮಾಗಿ ಬದುಕೋಕೆ ಬೇಕಾದ ವ್ಯವಸ್ಥೆ, ಭವಿಷ್ಯಕ್ಕೊಂದು ಒಂದಷ್ಟು ಭದ್ರತೆ. ಇಷ್ಟಕ್ಕಾಗಿಯೇ ಹೆಚ್ಚಿನ ಜನರು ಅಮೆರಿಕದಲ್ಲಿ ಅವಕಾಶ ಪಡೆಯುವ ಕನಸು ಕಾಣ್ತಾರೆ. ಹೆಚ್ ಒನ್ ಬಿ ವೀಸಾದಲ್ಲೂ ಅಥವಾ ಇನ್ಯಾವುದೋ ವೀಸಾದಲ್ಲಿ ಈಗಾಗಲೇ ಯು ಎಸ್ನಲ್ಲಿ ಕೆಲಸ ಮಾಡ್ತಿರುವ ಬಹಳಷ್ಟು ಯುವ ಜನರಲ್ಲಿ ಮತ್ತೆ ದೇಶಕ್ಕೆ ವಾಪಸ್ ಹೋಗುವ ಗುರಿಯಂತೂ ಇದ್ದೇ ಇರುತ್ತೆ. ಆದರೆ ಒಂದು ಸಲ ಅಮೆರಿಕದ ಸವಲತ್ತುಗಳು, ವ್ಯವಸ್ಥೆಯ ನಿಯಮಗಳು ಹಾಗೂ ಬದುಕಿನ ಶೈಲಿಗೆ ಹೊಂದಾಣಿಕೆಯಾಗಿ ಬಿಟ್ರೆ ಊರಿಗೆ ವಾಪಸ್ ಆಗೋದು ಅಷ್ಟು ಸುಲಭದ ಮಾತಲ್ಲ. ಇಂತಹ ಎಲ್ಲ ಸೆಳೆತಗಳನ್ನ ಬಿಟ್ಟು ಕೂಡಿಟ್ಟ ಒಂದಷ್ಟು ದುಡ್ಡು, ಕೆಲಸದ ಅನುಭವಗಳು ಹಾಗೂ ಬಹಳಷ್ಟು ಕನಸುಗಳೊಂದಿಗೆ ಭಾರತಕ್ಕೆ ವಾಪಸ್ಸಾಗಿರುವ ಭಾರತೀಯ ಮೂಲದ ಇಂಜಿನಿಯರ್ ಒಬ್ಬರ ಸ್ಟೋರಿ ಇಲ್ಲಿದೆ. ಯುಎಸ್ ಬದುಕು ತೊರೆದು ಭಾರತಕ್ಕೆ ವಾಪಸ್, ಯೋಚನೆ ಬದಲಿಸಿದ ರಿಚ್ ಡ್ಯಾಡ್ ಪೂರ್ ಡ್ಯಾಡ್. ಯಾವುದೋ ಒಂದು ಘಟನೆ, ಯಾರದ್ದೋ ಒಂದು ಪ್ರೋತ್ಸಾಹದ ಮಾತು, ಯಾರದ್ದೋ ಒಂದು ಅನುಭವ, ಯಾರೋ ಬರೆದು ಒಂದು ಪುಸ್ತಕ, ಒಂದು ಸಾಲು, ಯಾವುದೋ ಒಂದು ಕ್ಷಣ ಬದುಕನ್ನೇ ಬದಲಿಸಿ ಬಿಡಬಹುದು. ಇದರಿಂದ ದಿಢೀರ್ ಪರಿವರ್ತನೆ ಆಗದೆ ಹೋದರೂ ಬದಲಾವಣೆಯ ಗಾಳಿಯಂತೂ ತಾಗಿರುತ್ತೆ. ಯೋಚನೆಯ ದಾರಿಯು ಬದಲಾಗೋಕೆ ಶುರುವಾಗುತ್ತೆ. ಒಂದಷ್ಟು ವರ್ಷಗಳಲ್ಲಿ ಇಡೀ ಬದುಕಿನ ಪಥವೇ ಬದಲಾಗಿರುತ್ತೆ. ಒಳ್ಳೆಯ ಉದ್ದೇಶ, ಗಟ್ಟಿ ಮನಸ್ಸು ಮಾಡಿ ಒಂದು ಹೆಜ್ಜೆ ಮುಂದಿಟ್ಟರೆ ಸಾಕು, ಮಿಕ್ಕಿದ್ದೆಲ್ಲ ಮ್ಯಾಜಿಕ್ನಂತೆ ಘಟಿಸಿ ಹೋಗುತ್ತವೆ. ಭಾರತೀಯ ಮೂಲದ ಈ ಇಂಜಿನಿಯರ್ ಜೀವನದಲ್ಲೂ ಒಂದು ಪುಸ್ತಕ ಮತ್ತು ಒಂದಷ್ಟು ಘಟನೆಗಳು ಅಮೆರಿಕವನ್ನ ಬಿಟ್ಟು ಭಾರತಕ್ಕೆ ವಾಪಸ್ಸಾಗಲು ಪ್ರೇರೇಪಣೆ ಕೊಟ್ಟಿವೆ. ಎಂಟು ವರ್ಷಗಳು ಯುಎಸ್ನಲ್ಲಿ ವೃತ್ತಿ ಜೀವನ ಕಳೆದು ತಾಯ್ನಾಡಿಗೆ ವಾಪಸ್ಸಾಗುತ್ತಿರುವಾಗ ಎದ್ದಿರುವ ಭಾವನೆಗಳನ್ನ ಅವರು ರೆಡ್ಡಿಟ್ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಸುಮಾರು ಎಂಟು ವರ್ಷಗಳ ಕಾಲ ಟೆಕ್ ಉದ್ಯೋಗಿಯಾಗಿ ಕೆಲಸ ಮಾಡಿದ ನಂತರ ತಮ್ಮ ತಾಯ್ನಾಡಿಗೆ ಮರಳಲು ನಿರ್ಧರಿಸಿದ್ದಾರೆ. ಸತತ ಎರಡು ವರ್ಷಗಳ ಕಾಲ ಯೋಚಿಸಿದ ನಂತರ ಭಾವನಾತ್ಮಕವಾದ ಈ ನಿರ್ಧಾರಕ್ಕೆ ಬಂದಿದ್ದಾರೆ. ತಾನು ಹೊರಡಲು ಸಿದ್ಧ ಎಂದು ಅವರು ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ತಮ್ಮ ಮಾಸ್ಟರ್ಸ್ ಪದವಿಗಾಗಿ ಅಮೆರಿಕಕ್ಕೆ ಪ್ರಯಾಣಿಸಿದ ಈ ಯುವಕರ ದಶಕಗಳ ಪ್ರಯಾಣ, ಅಲ್ಲಿ ಅವರು ಓದಿದ್ದು, ಕೆಲಸ ಮಾಡಿದ್ದು, ಹಣ ಉಳಿಸಿದ್ದು ಮತ್ತು ಅಂತಿಮವಾಗಿ ಭಾರತಕ್ಕೆ ಮರಳಲು ನಿರ್ಧರಿಸಿದ್ದು ಹೇಗೆ? ಬನ್ನಿ ಅವರ ಕಥೆಯ ವಿವರಗಳಿಗೆ ಹೋಗೋಣ.
ಎರಡ್ ಸಾವಿರದ ಹದಿನಾರರಲ್ಲಿ ಮಾಸ್ಟರ್ಸ್ ಡಿಗ್ರಿ ಮಾಡಬೇಕಂತ ಅಮೆರಿಕಕ್ಕೆ ಪ್ರವೇಶಿಸಿದ ಅವರಿಗೆ ಕೋರ್ಸ್ ಮುಗಿಯುತ್ತಿದ್ದಂತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಉತ್ತಮ ಕೆಲಸ ಸಿಕ್ಕುತ್ತೆ. ಕಂಪನಿಯ ಷೇರುಗಳ ರೂಪದಲ್ಲಿ ಸಿಕ್ಕ ಬೋನಸ್ ಮತ್ತು ವೀಸಾಗೆ ಬೇಕಾದ ಅಗತ್ಯ ಬೆಂಬಲಗಳು ಸಂಸ್ಥೆಯಿಂದ ಸಿಕ್ಕಿತ್ತು. ಆದರೂ ಒಂದಲ್ಲ ಒಂದು ದಿನ ಭಾರತಕ್ಕೆ ಮರಳಬೇಕು ಎಂಬ ಮಾತು ಅವರ ಮನಸ್ಸಿನಲ್ಲಿ ಸದಾ ಗುನುಗುತ್ತಲೇ ಇತ್ತು. ಈ ನಡುವೆ ಅವರ ಹಣಕಾಸಿನ ಚಿಂತನೆಯನ್ನ ಸಂಪೂರ್ಣವಾಗಿ ಬದಲಾಯಿಸಿದ್ದು ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಪುಸ್ತಕ. ಕೆಲಸ ಮತ್ತು ಉತ್ತಮ ಜೀವನ ಶೈಲಿಯ ಜೊತೆಗೆ ಉಳಿತಾಯ ಮತ್ತು ಹೂಡಿಕೆಯ ಬಗ್ಗೆಯೂ ಆ ಪುಸ್ತಕದಿಂದ ಪ್ರೇರೇಪಣೆ ಸಿಕ್ಕಿತ್ತು. ಹಾಗಾಗಿ ಒಂದು ವ್ರತದ ರೀತಿಯಲ್ಲಿ ಉಳಿತಾಯ ಮಾಡೋಕ್ಕೆ ಶುರು ಮಾಡಿದ್ರು. ಹಾಗೆ ಆದಾಯಕ್ಕೆ ಬೇರೆ ಬೇರೆ ಮೂಲಗಳನ್ನು ರೂಪಿಸಿಕೊಳ್ಳುವ ಯೋಚನೆಯೂ ಹತ್ತಿತ್ತು. ಉಳಿತಾಯ ಮಾಡುತ್ತಿದ್ದ ಹಣವನ್ನ ಆದಾಯದ ಹೊಸ ಮೂಲವನ್ನಾಗಿ ಮಾಡಿಕೊಳ್ಳುವ ಪ್ರಯತ್ನಗಳನ್ನ ಮಾಡೋಕೆ ಶುರು ಮಾಡಿದ್ದರು. ಅಮೆರಿಕದ ಜೀವನದಲ್ಲಿ ಖರ್ಚು ವೆಚ್ಚಗಳನ್ನು ತೀರಾ ಕನಿಷ್ಠಗೊಳಿಸುವುದು ಅವರ ಮೊದಲ ಹೆಜ್ಜೆಯಾಗಿತ್ತು. ವರ್ಷವಿಡೀ ಅನಗತ್ಯ ಖರ್ಚುಗಳನ್ನು ತಪ್ಪಿಸಿದ್ರು. ಇಬ್ಬರು ಮೂವರು ಜೊತೆಯಾಗಿ ಅಪಾರ್ಟ್ಮೆಂಟ್ ಅಲ್ಲಿ ವಾಸಿಸೋಕೆ ಶುರು ಮಾಡಿದ್ರು. ಆದಷ್ಟು ಸರಳವಾದ ಜೀವನ ಶೈಲಿಯನ್ನ ರೂಢಿಸಿಕೊಂಡ್ರು. ಹೆಚ್ಚೆಚ್ಚು ಉಳಿತಾಯ ಹಣವನ್ನ ದೀರ್ಘಾವಧಿಯ ಹೂಡಿಕೆಗಳನ್ನ ಮಾಡೋದಕ್ಕೆ ಬಳಸಿಕೊಂಡ್ರು. ಆ ನಡೆಗಳು ಅವರ ಆರ್ಥಿಕ ಭವಿಷ್ಯಕ್ಕೆ ಅಡಿಪಾಯ ಹಾಕಿತ್ತು. ಹೊಸ ಅನುಭವಗಳನ್ನು ಕೊಟ್ಟ ವರ್ಕ್ ಫ್ರಮ್ ಅಲೆಮಾರಿಯಂತೆ ಒಂದಷ್ಟು ಕಾಲ ತಿರುಗಾಟ. ಒಂದು ಕಡೆ ಹಣದ ಉಳಿತಾಯ, ವೃತ್ತಿ ಜೀವನದಲ್ಲಿ ಹಂತ ಹಂತವಾಗಿ ಯಶಸ್ಸು ಸಿಕ್ಕರೂ ಅಮೆರಿಕದಲ್ಲಿ ವಾಸಿಸುತ್ತಿರುವಾಗ ಕುಟುಂಬದವರು ಮತ್ತು ಸ್ನೇಹಿತರಿಂದ ದೂರ ಇರುವ ಭಾವನೆಯು ಬಹಳ ಕಾಡ್ತಿತ್ತು. ಆಫೀಸ್ಗೆ ಹೋಗುವುದಕ್ಕೂ ಕಷ್ಟಪಡುವಂತೆ ಆಗಿತ್ತು ಎಂದು ಹಂಚಿಕೊಂಡಿದ್ದಾರೆ. ಯಾವಾಗ ರಜೆ ತಗೊಂಡು ಭಾರತಕ್ಕೆ ಹೋಗಿ ತಮ್ಮ ಮನೆಯವರೊಂದಿಗೆ ದಿನವನ್ನು ಕಳಿತೀನೋ ಎಂದು ಕಾಯುತ್ತಿದ್ದರು. ಭಾರತದಲ್ಲಿ ಇರುವಾಗ ಹೇಳತೀರದ ಸಂತೋಷ, ಹಾಗೆ ಮತ್ತೆ ಅಮೆರಿಕಕ್ಕೆ ಹೊರಡಬೇಕಲ್ಲ ಅನ್ನೋ ಸಂಕಟ. ತಮ್ಮ ಊರನ್ನ ಬಿಟ್ಟು ಯು ಎಸ್ಗೆ ಹೊರಡುವಾಗ ಎಷ್ಟೇ ತಡೆದುಕೊಂಡ್ರೂ ಅಳು ಒತ್ತೊತ್ತಿ ಬರುತ್ತಿತ್ತು. ಸಣ್ಣ ಮಕ್ಕಳಂತೆ ಬಿಕ್ಕಳಿ ಬಿಕ್ಕಳಿ ಅಳ್ತಾ ಇದ್ರು. ಯಾಕೆ ವಾಪಸ್ ಹೋಗ್ಬೇಕು ಅನ್ನೋ ಪ್ರಶ್ನೆಗಳು ಸುಳಿದಾಡ್ತಿದ್ವು. ಅದೊಂದು ಅತ್ಯಂತ ಕಷ್ಟದ ಸಮಯವಾಗಿತ್ತು. ಆದರೆ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕವು ವ್ಯಾಪಿಸುತ್ತಿದ್ದ ಸಮಯದಲ್ಲಿ ಒಂದು ಮಹತ್ವದ ಬದಲಾವಣೆಗಳಾದವು. ರಿಮೋಟ್ ವರ್ಕ್, ಮನೆಯಿಂದ ಅಥವಾ ಬೇರೆ ಜಾಗಗಳಿಂದ ಕೆಲಸ ಮಾಡುವ ಅವಕಾಶ ಸಿಕ್ಕಿದರಿಂದ ಅವರು ನ್ಯೂಮ್ಯಾಡ್ ಜೀವನ ಶೈಲಿಯನ್ನ ಆರಿಸಿಕೊಂಡರು. ನ್ಯೂಮ್ಯಾಡ್ ಅಂದ್ರೆ ಒಂದು ರೀತಿಯ ಅಲೆಮಾರಿಯ ಬದುಕು.
ದಿನಕ್ಕೊಂದು ಊರು, ವಾರಕ್ಕೊಂದು ನಾಡು, ತಿಂಗಳಿಗೊಂದು ದೇಶವನ್ನು ಸುತ್ತುತ್ತಾ ಹೋಗೋದು, ಬೇರೆ ಬೇರೆ ಜೀವನ ಶೈಲಿಗಳು, ಸ್ಥಳಗಳ ಅನುಭವಗಳನ್ನು ಪಡೆಯುತ್ತಲೇ ಕಂಪನಿಯ ಕೆಲಸಗಳನ್ನು ಮುಂದುವರಿಸೋದು. ಆದರೆ ಇದಕ್ಕೆ ಹೆಚ್ಚು ಖರ್ಚಾಗುತ್ತೆ. ಆ ಸಮಯವನ್ನು ವ್ಯಾಪಕವಾಗಿ ಪ್ರಯಾಣ ಮಾಡೋಕೆ ಬಳಸಿಕೊಂಡರು. ಬಹಳಷ್ಟು ಕಡೆ ಅತ್ಯುತ್ತಮ ಸಮಯವನ್ನು ಕಳೆದರು. ಹಾಗೆ ಭಾರತದಲ್ಲೂ ಕಳೆಯುವ ಸಮಯವು ಒಂದು ತಿಂಗಳಿನಿಂದ ಎರಡು ಅಥವಾ ಮೂರು ತಿಂಗಳಿಗೆ ಹೆಚ್ಚಾಯಿತು. ಆದರೆ ವಯಸ್ಸು ಮೂವತ್ತು ವರ್ಷಕ್ಕೆ ಹತ್ತಿರ ಆಗ್ತಿದ್ದಂತೆ ನಿರಂತರ ಓಡಾಟಕ್ಕೆ ಬ್ರೇಕ್ ಕೊಡುವ ಯೋಚನೆ ಬಂತು. ಸ್ಥಿರವಾಗಿ ಒಂದು ಕಡೆ ನಿಲ್ಲುವ ಬಗ್ಗೆ ಆಸಕ್ತಿ ಹೆಚ್ಚಾಯಿತು. ಅದೇ ವೇಳೆ ಭಾರತದ ಸ್ಟಾರ್ಟ್ಅಪ್ ಸಂಸ್ಕೃತಿ ಮತ್ತು ಬೆಳೆಯುತ್ತಿರುವ ಉದ್ಯಮಶೀಲತೆಯೂ ಗಮನ ಸೆಳೆಯಿತು. ಅದನ್ನ ಮನಸ್ಸಲ್ಲಿಟ್ಟುಕೊಂಡು ಭಾರತಕ್ಕೆ ವಾಪಸ್ ಹೋಗುವ ಯೋಚನೆಗೆ ಚಾಲನೆ ಕೊಟ್ಟರು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲೇ ಮರಳಲು ನಿರ್ಧರಿಸಿದ್ರು. ಆದರೆ ಹಣಕಾಸಿನ ಬಗ್ಗೆ ಸರಿಯಾದ ಸ್ಪಷ್ಟತೆ ಇಲ್ಲದೆಯೇ ಅದನ್ನ ಮುಂದೂಡಿದರು. ಸಾಲಗಳು ಮತ್ತು ಕೆಲವು ಹೂಡಿಕೆಯ ತಪ್ಪುಗಳಿಂದಾಗಿ ಅವರ ನಿರ್ಧಾರವು ತಡವಾಗಿತ್ತು. ಒಂದು ವರ್ಷ ಹಣಕಾಸಿನ ಪ್ಲಾನಿಂಗ್ನಲ್ಲಿ ತಿದ್ದುಪಡಿ ಮಾಡಿಕೊಂಡರು. ಅದರಿಂದಾಗಿ ಭವಿಷ್ಯಕ್ಕೆ ಬೇಕಾದ ಯೋಜನೆಯು ಸರಿಯಾದ ದಿಕ್ಕಿನಲ್ಲಿ ಸಾಗುವಂತೆ ಕಂಡಿತ್ತು. ಭಾರತದಲ್ಲಿ ಸಾಧಾರಣ ಸಂಬಳ ಬಂದರೂ ಕೂಡ ಬದುಕೋಕೆ, ಜೀವನದ ಗುಣಮಟ್ಟಕ್ಕೆ ತೊಂದರೆಯಾಗದ ರೀತಿಯಲ್ಲಿ ಬೇರೆ ಆದಾಯ ಮೂಲಗಳನ್ನು ಸೃಷ್ಟಿಸಿಕೊಳ್ಳಲು ಸಾಕಷ್ಟು ಹಣವನ್ನ ಅವರು ಉಳಿಸಿಕೊಂಡಿದ್ರು. ಈಗ ಹೊರಡುವ ಹೊಸ್ತಿಲಿನಲ್ಲಿದ್ದಾರೆ. ಆದರೆ ಈ ನಿರ್ಧಾರವನ್ನು ಹಂಚಿಕೊಳ್ಳುವಾಗಲೂ ಕೈಗಳು ನಡುಗುತ್ತಿವೆ ಎಂದು ಬರೆದುಕೊಂಡಿದ್ದಾರೆ. ನ್ಯೂಯಾರ್ಕ್ನ ಪಾರ್ಕ್ಗಳಲ್ಲಿನ ಓಡಾಟ, ಕೆಫೆ ಸಂಸ್ಕೃತಿ, ನಗರದ ಎನರ್ಜಿಯನ್ನ ಮಿಸ್ ಮಾಡಿಕೊಳ್ಳುತ್ತೇನೆ. ಹವಾಮಾನ ಬದಲಾವಣೆಗಳನ್ನು ಹೊರತುಪಡಿಸಿ ಬೇರೆ ಎಲ್ಲವೂ ಇಷ್ಟವಾದ ಸಂಗತಿಗಳು ಎಂದಿದ್ದಾರೆ. ಆದರೆ ವಾಪಸ್ ಹೋಗುವಾಗ ನಿರ್ಧಾರವನ್ನು ತೆಗೆದುಕೊಳ್ಳದಿದ್ದರೆ ನಾನು ಶಾಶ್ವತವಾಗಿ ಇದೇ ಬದುಕಿನ ಚಕ್ರದ ಸುಳಿಯಲ್ಲಿ ಸಿಲುಕಿಕೊಳ್ಳುತ್ತೇನೆ. ಬಯಸಿದ್ದನ್ನ ಮಾಡೋಕೆ ಯಾವತ್ತಿಗೂ ಸಾಧ್ಯವಾಗೋದಿಲ್ಲ ಎಂದಿದ್ದಾರೆ. ಒಟ್ನಲ್ಲಿ ಟೆಕ್ ಕ್ಷೇತ್ರದ ಉದ್ಯೋಗಿಯ ಈ ನಡೆಯು ಭಾರತೀಯ ಮೂಲದ ಬಹಳಷ್ಟು ವಲಸಿಗರಲ್ಲಿ ಹೊಸ ಉತ್ಸಾಹವನ್ನು ತಂದಿದೆ. ತಾವು ಕೂಡ ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡಿ ಹಣ ಉಳಿತಾಯ ಮಾಡಿಕೊಂಡು ಊರಿಗೆ ವಾಪಸ್ ಹೋಗುವ ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.